ಶರಾವತಿ ಯೋಜನೆ ಖಂಡಿಸಿ ಅಣಕು ಶವಯಾತ್ರೆ ಹೋರಾಟಕ್ಕೆ ಮಠಾಧೀಶರ ಬೆಂಬಲ. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ವಿರೋಧಿಸಿ ಸಾಗರದಲ್ಲಿ ಕಳೆದ ಹನ್ನೆರಡು ದಿನಗಳಿಂದ ನಡೆಯುತ್ತಿದ್ದ ರೈತ ಸಂಘದ ಧರಣಿ ಸತ್ಯಾಗ್ರಹವು ಬುಧವಾರ ಯೋಜನೆಯ ಅಣಕು ಶವಯಾತ್ರೆ ಮತ್ತು ದಹನದೊಂದಿಗೆ ವಿನೂತನವಾಗಿ ಮುಕ್ತಾಯಗೊಂಡಿತು. ಆನಂದಪುರಂನ ಮುರುಘಾ ಮಠದ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮೀಜಿಯವರು ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸಿ ಮಾತನಾಡಿ, ಈ ಯೋಜನೆ ಅವೈಜ್ಞಾನಿಕವಾಗಿದ್ದು ಅಪಾರ ಅರಣ್ಯ ಮತ್ತು ಜೀವ ವೈವಿಧ್ಯ ನಾಶಕ್ಕೆ ಕಾರಣವಾಗುತ್ತದೆ. ಸರ್ಕಾರ ಕೂಡಲೇ ಈ ಯೋಜನೆ ಕೈಬಿಡಬೇಕು ಎಂದು ಆಗ್ರಹಿಸಿದರು. ಮಾಜಿ ಸಚಿವ ಹಾಲಪ್ಪ ಹರತಾಳು ಮತ್ತು ಬಂಗಾರಮಕ್ಕಿ ಶ್ರೀ ಕ್ಷೇತ್ರ ಮಾರುತಿ ಗುರೂಜಿ ಸೇರಿದಂತೆ ಹಲವು ನಾಯಕರು ಮತ್ತು ಪರಿಸರ ಹೋರಾಟಗಾರರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಯೋಜನೆಯನ್ನ ಕೈಬಿಡದಿದ್ದರೆ ನೇಪಾಳ ಮಾದರಿ ಹೋರಾಟ ಸೇರಿದಂತೆ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಲಾಯಿತು. ಕಾನೂನು ಹೋರಾಟ ನಡೆಸಲು ಸಿದ್ಧ ಎಂದು ಹೋರಾಟಗಾರರು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ಬಹಳ ಜನ ಹೊರಗಡೆ ಜಿಲ್ಲೆಗಳಿಂದ ಆಗಮಿಸಿದ್ದಾರೆ. ನಮ್ಮ ಹಿನ್ನೆಲೆಯಲ್ಲಿ ಈ ಪವಿತ್ರ ಕಾರ್ಯಕ್ಕೆ ಮುಂದಾಗಿದ್ದಾರೆ. ದಯವಿಟ್ಟು ಈ ಹೆಣಕ್ಕೆ ಬೆಂಕಿ ಕೊಟ್ಟ ಮೇಲೆ ತಾವ್ಯಾರು ಹೋಗಬಾರದು. ಕಾರ್ಯಕ್ರಮ ಮುಂದುವರಿತದೆ, ಬಹಳ ಹೊತ್ತಿರೋದಿಲ್ಲ. ದೂರದ ಊರಿನಿಂದ ಬಂದಿದ್ದಾರೆ.
ರಾಜ್ಯ
ಆಡಲಿದ್ದಾರೆ. ಆದ್ದರಿಂದ ದಯವಿಟ್ಟು ಯಾರು ಒಬ್ಬರು ಕೂಡ ನಮ್ಮ ಕೂಗುಗಳ ಮೂಲಕ ಸಂತೋಷವನ್ನು ವ್ಯಕ್ತಪಡಿಸಬೇಕು ಅಂತ ನಾನು ವೇದಿಕೆ ಮೂಲಕ ಹೇಳ್ತಾ ಇದ್ದೀನಿ. ಯುವಕರು.
ರೈತರನ್ನ ಮಾಡ್ತಿರ್ತಕ್ಕಂಥ ಕೆ ಜೆ ಜಾರ್ಜ್ ಅವ್ರಿಗೆ.
ಬೆಂಕಿ ಹತ್ತಾ ಇಲ್ಲ.
ವೈಜ್ಞಾನಿಕ ಯೋಜನೆಗಳು ತಂದಿರ್ತಕ್ಕಂಥ ಸರ್ಕಾರಕ್ಕೆ ನಿಲ್ಲಲಿ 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 ನಿಲ್ಲಲಿ.
ಬೆಂಗಳೂರಲ್ಲಿ ನಲವತ್ತೈದು ಐವತ್ತು ಸಾವಿರಗಳ ಮತಗಳ ಅಂತರದಿಂದ ಅವ್ರನ್ನ ಗೆಲ್ತಾ ಇದ್ರಿ. ಇವತ್ತು ನಮ್ಮ ಸ್ನೇಹಿತರು ಹೇಳಿದ್ರು, ಯಾರೋ ಹೇಳ್ತಾ ಇದ್ರಿ, ನಮ್ಮ ಸಂಸದರು ಬಂದೋಗಿದ್ದಾರೆ ಬಂದೋಗಿದ್ದಾರೆ, ಪ್ರೀತಿಯಿಂದ ನಾವು ಅದನ್ನ ಸ್ವಾಗತ ಬಯಸ್ತೇವೆ. ನನ್ನ ಹೆಸರು ಬಿ ಎಸ್ ಈಶ್ವರಪ್ಪ ಅಂತ ಹೇಳಿ, ಕೃಷಿ ಭೂಮಿ ಹೋರಾಟ ಸಮಿತಿ. ಇಟ್ಕೊಂಡಿದ್ರೆ ಇವತ್ತು ನಮ್ಮ ಪ್ರಕೃತಿ ಮಡಿಲಲ್ಲಿ ಇಂಥ ದೊಡ್ಡ ಕೆಟ್ಟ ಯೋಜನೆಗಳನ್ನ ನೀವು ತಗೊಳ್ಬೇಕಾಗಿತ್ತು. ಇವತ್ತು ಮಠ ಮಾನ್ಯಗಳು ಎಲ್ಲ ಸೇರಿ ಅದಕ್ಕೆ ಅವರಿಗೆ ಆಶೀರ್ವಾದ ಮಾಡಿ ಇವತ್ತು ಅಷ್ಟು ಮತಗಳ ಅಂತರದಿಂದ ಗೆಲ್ತಾ ಇರ್ತಕ್ಕಂಥ ಈ ಕ್ಷೇತ್ರ ಇವತ್ತು ಅನಾಥವಾಗ್ತಾ ಇದೆ. ಪ್ರಕೃತಿಯ ಮಡಿಲನ್ನ ಉಳಿಸಬೇಕು. ಎರಡ್ ಸಾವಿರದ ಹದಿನೆಂಟರಿಂದ ಶಿಕಾರಿಪುರದಲ್ಲಿ ಒಂದು ಪವರ್ ಲೈನ್ ನ ಮಾಡ್ಲಿಕ್ಕೆ ಬಿಟ್ಟಿಲ್ಲ. ನಮ್ಮ ಬಸವರಾಜ್ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ಈಸು ನಾನು ಸ್ವಾಮಿಗಳಲ್ಲಿ ಕ್ಷಮೆಯಿಂದ ಕೇಳ್ತೇನೆ, ನಿಮ್ಮ ಮಠಗಳಿಗೆ ಬಂದಾಗ ನೀವು ಅವ್ರನ್ನ ಹೊರಗೆ ನಿಲ್ಸಿ, ಹೊರ ನಿಲ್ಸಿದಾಗ ಗೊತ್ತಾಗ್ತದೆ ಮಾಡಬಾರದು ಅಂತ ಹೇಳಲಿಕ್ಕೆ ಅದೊಂದು ವಿಡಿಯೋವನ್ನ ನೀವು ನೋಡ್ಬೇಕು. ನಮ್ಮ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಹರಿದಾಡ್ತಾ ಇದೆ. ನಮ್ಮ ನಮ್ಮ ಭಾಗದಲ್ಲೆಲ್ಲ ಅದು ಬಹಳಷ್ಟು ನೋಡ್ತಾ ಇದ್ದಾರೆ ಜನಗಳು. ಈ ಶರಾವತಿ ಏನು ಸಾರ್ವಜನಿಕ ಆಹ್ವಾನ ಅಂತ ಕರೆದಂತ ದಿನದಲ್ಲಿ ಐದರಿಂದ ಹತ್ತು ಸಾವಿರ ಜನರು ಬಂದಿದ್ರು, ಹತ್ತು ಎಂ ಎಲ್ ಎ ಅವರು ಬಂದಿದ್ರು. ದೇಶ, ರಾಜ್ಯ ಮತ್ತೆ ಶಿವಮೊಗ್ಗ ಜಿಲ್ಲೆಯಲ್ಲಿ ನಡೀತಕ್ಕಂಥ ಹೋರಾಟಕ್ಕೆ ನಾವು ಬಂದಿದ್ದೇವೆ. ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದಂತ ಕಳ್ಕೊಂಡಂತ ಜನರು ಇವತ್ತ ಮೂರು ತಲೆಮಾರುಗಳನ್ನ ಕಳ್ಕೊಂಡು ಮತ್ತೆ ಅರಣ್ಯ ಹಕ್ಕು ಭೂಮಿಯನ್ನು ಪಡೆದಿದ್ದಾರೆ. ಎರಡನೇ ಬಾರಿ ಎರಡನೇ ಬಾರಿ.